ಮಾಡೋದಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗೆ ಅಳ್ತಾ ಇದೆಯಾ? ಹಾಂ, ಅಯ್ಯೋ ದೇವ್ರ ಸತ್ಗೆ ಇಲ್ಲಲೇ. ಮುಂಡವಾಗ ನಿಂಗೆ ಸತ್ತೋತಾನೆ ಅಂದಿದ್ರೆ ನಾನು ಆಗ್ತಾನೆ ಇರಲಿಲ್ಲ. ಸರೋಜಿ, ಯಾರ ಹತ್ರ ನಾವು ಉಸಿರು ಗೀಸರು ಬಿಟ್ಟಯ್ಯ, ಇದಕ್ಕೊಂದು ಗತಿ ಕಾಣಿಸೋರ್ಕುನ. ಅಯ್ಯೋ ಎಂತ ಕೆಲಸ ಆಗೋಯ್ತೆ ಸರೋಜಿ. ನನ್ನ ಪೊಲೀಸರು ಹಿಡ್ಕೊಂಡು ಹೋಗ್ತಾರೇನೆ? ಹಿಡ್ಕೊಂಡು ಹೋಗಿದ್ರೆ ಇನ್ನೇನು ಮಾಡ್ತಾನೆ? ನೀನು ಒಟ್ಟು ಹೋಗ, ನಿನ್ನ ಜೊತೆಗೆ ನಾವು ಹೋಗ್ಬೇಕು.
ಎಂಥ ಕೆಲಸ ಮಾಡಿದೆ ನೋಡಲೆ ಎಂಬುಜಿ, ಮಾಡೋದೆಲ್ಲ ಮಾಡ್ಬಿಟ್ಟು ಅಳ್ತಾ ಇದೀಯಾ?
ಈ ರೂಮಕ್ಕೆ ಯಾರನ್ನೂ ಬರಬೇಡ ಅಂತ ಹೇಳುತ್ತೆ, ಆಚಿಂದ ಚಿಲ್ಕಾಕ್ತೀನಿ ನಾನು.
ಹ್ಞೂ ಸರಮ್ಮ.
ನಡೀರಿ, ಇನ್ಯಾಕೆ ಇಲ್ಲೇ? ಯಾರನ್ನ ಬಂದಾರೋ? ಅಯ್ಯೋ ಎಂಥ ಕೆಲಸ ಆಗೋಯ್ತು. ಹಾಂ, ಏನಪ್ಪ ಮಾಡೋದು? ಅಯ್ಯೋ ಏನಪ್ಪ ಮಾಡೋದು, ಎಂಥ ಕೆಲಸ ಆಗೋಯ್ತಪ್ಪ. ಅಲ್ಲ ಮುಂಡೆ ಮಗನ ಎರಡೆರಡು ಕೆಲಸ ಸತ್ತವನಂತಂದ್ರೆ ಏನು ತಿಂತಾ ಇದ್ನ ಒಟ್ಕ? ಏನು ತಿಂತಾ ಇದ್ನ ಹೇಳು? ಮಣ್ಣು ತಿಂತಾ ಇದ್ನಾ? ಅಯ್ಯೋ ಏನಪ್ಪ ಮಾಡೋದು? ನನ್ನ ಗಂಡಗೆ ತಿಳಿದ್ರೆ ನನ್ನೇನು ಸುಮ್ಮನೆ ಬಿಡ್ತಾನ? ಆಯಪ್ಪನೇ ಕರ್ಕೊಂಡೋಗಿ ಜೈಲಿಗೆ ಹಾಕ್ಬಿಡ್ತಾನೆ ಅಷ್ಟೇ. ಯುಗ ಯುಗ ಸಾಗಲಿ ನಮ್ಮ ಪ್ರೇಮ ಶಾಶ್ವತ, ಗಿರಿ ಗಗನವೇ ಬಾಗಲಿ ನಮ್ಮ ಪ್ರೀತಿ ಶಾಶ್ವತ, ಯುಗ ಯುಗಗಳ ಸಾಗಲಿ. ಅಂಬುಜದ ಅದೇ ಅಮ್ಮ ಅದ್ಕೊಂಡಿದ್ಯಾ? ಕೃಷ್ಣ ಕೃಷ್ಣ ಅಯ್ಯೋ ಬಾಯಿಗೆ ಮಣ್ಣಾಗ ಅಯ್ಯೋ ಕೃಷ್ಣ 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 ಅಂತಾಳೆ. ಕೃಷ್ಣ ವಾಸು ದೇವ ಕೃಷ್ಣ. ನಿನ್ನೆ ಕೃಷ್ಣಾಷ್ಟಮಿ ಆಗೋಗಿದ್ವ, ಇವಾಗ ಕೃಷ್ಣ ಕೃಷ್ಣ ಅಂತಾಳೆ. ಹೋಗು. ಏನು ಹೇಳು, ಯಾಕೆ ಅಳ್ತಾರದ? ಹಾಂ ಕೃಷ್ಣ, ನಾನು ಬೇಕಂತ ಏನು ಮಾಡಿಲ್ಲ ಕೃಷ್ಣ, ಬೇಕಂತ ಏನು ಮಾಡಿಲ್ಲ. ಏನು ಮಾಡೋದು ಕೃಷ್ಣ, ನನ್ನ ಪೊಲೀಸರು ಹಿಡ್ಕೊಂಡು ಹೋಗ್ಬಿಡ್ತಾರೆ. ನಾನು ಬೇಕಂತ ಏನು ಮಾಡಿಲ್ಲ ಕೃಷ್ಣ, ನನ್ನ ಕಾಪಾಡು. ಅಯ್ಯೋ ಮಗ್ಬೇಕೀಗ ಏನಾಯ್ತು ಅಂಬುಜದೆ? ಏನಾಯ್ತದೆ? ಏನು ಮಾಡಿದೆ ನೀನು? ಅದೇನು ಹೇಳು. ಹ್ಞೂ ಕೃಷ್ಣ ಕೃಷ್ಣ ಕೃಷ್ಣ, ನನ್ನ ನಂಬೋ ಕೃಷ್ಣ, ನಾನು ಒಳ್ಳೆಯವಳಲ್ಲ, ನಾನು ಕೆಟ್ಟವಳಲ್ಲ. ಇವಾಗ ನೀನು ಕೆಟ್ಟವಳು ಅಂತ ಹೇಳ್ದಾರೆ ಅಲ್ವಾ? ಹಾಂ, ಏನಾಯ್ತಂತ ಕರೆಕ್ಟಾಗಿ ಹೇಳು. ಅವನು ಯಾವನ ಬಣ್ಣ? ಹ್ಞೂ ಬಣ್ಣ. ಅಲ್ಲಿ ನಿಂತ್ಕೊಂಡ? ಹ್ಞೂ ನಿಂತ್ಕೊಂಡು. ನಾನು ಬಣ್ಣ? ಹ್ಞೂ ನೀನು ಬನ್ನೆ. ಹಾಂ, ಅವ್ನು ಬಂದು ನಿಂತ್ಕೊಂಡು ನೀನು ಬಂದೆ. ಮುಂದಕ್ಕೆ ಯಾಕೆ ಅದೇನಾ?
ಅಯ್ಯೋ ಇವಳು ಅಟ್ಟುರ್ದೋಗಲೇ ಲೇ ಸರೋಜಿ, ಬಿರಿನ ಬಾರೆ, ಇವಳು ಬಾಯಿಗೆ ಮೊನ್ನಾಕ ಏನೋ ಮಾಡ್ಬಿಡ್ತಾಳೆ ಬಾರೆ. ಕೃಷ್ಣ ಕೇಳ್ತಾವಳೆ.
ಅಕ್ಕ ಅಕ್ಕ.
ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ, ಸುಮ್ಮನೆ ಇರ್ಬೇಕು ನೀನು.
ನೋಡ್ತಾನೆ ಕೃಷ್ಣ, ಹೆಂಗ್ ಬೈತಾಳೆ ನಮ್ಮ ಅಕ್ಕನು. ನಾನು ಮಾಡ್ಬೇಕಂತ ಮಾಡಿಲ್ಲ ಕೃಷ್ಣ, ಏನೋ ಹಂಗಂತ ತಪ್ಪೆ ಆಗೋಯ್ತು ಕೃಷ್ಣ.
ಅಯ್ಯ, ನೀ ಮಗ ಮುಚ್ಚೋಗ ಹೋಗು. ಅವನು ಯಾರೋ ಬಂದು ಇಲ್ಲಿ ನಿಂತ್ಕೊಂಡು, ನೀನು ಬಂದೆ, ಮುಂದಕ್ಕೆ ಏನಾಯ್ತು? ಲೈ, ಅವಳ ಮಾತುಗಳೇನು ಕೇಳಬೇಡ ನೀನು. ಎತ್ತ ಕಳ್ದೋಗಿದ್ದೆ, ಎತ್ ಕಳ್ದೋಗಿದ್ದೆ ನೀನು? ಹಾಂ, ಅಯ್ಯೋ ಇವಳು ಹ್ಞೂ ಮಾಹಿ ಮೋಹಿ, ಮಾಹಿನ ಮೋಹಿನ, ಅವಳು ನಾನು ಒಂದೇ ಜೊತೆಗೆ ಓದ್ತಾ ಇದ್ದಿದ್ದು. ಹ್ಞೂ, ಸಿಕ್ಕಿದ್ಲಾ? ಆಮೇಲೆ ಬರ ಕೃಷ್ಣ ನಮ್ಮ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋದ್ಲು. ಅವ್ರ ಮನೆಗೆ ಹೋದ್ನಿ. ಅವಳ ಗಂಡನ ಜೈಲ್ಗೆ ಹೋಗೋನಂತೆ, ಜೈಲಾಗೋನಂತೆ, ಇನ್ನೂ 4-5 ವರ್ಷ ಬರಲ್ಲಂತೆ. ಅದಕ್ಕೆ ನಮ್ಮ ಮನೆಗೆ ಇದ್ಬಿಡ 2 ದಿವಸ ಅಂತಂದ್ಲು. ಹ್ಞೂ, ಅವ್ರ ಮನೆಗೆ ಇದ್ದೋಗ್ಬಿಟ್ನಿ. ಅಯ್ಯ, ಮಾನ ಮರ್ಯಾದೆ ಇಲ್ದೋನೆ. ಅಯ್ಯ, ಮಾನ ಮರ್ಯಾದೆ ಎಲ್ಲ ಏನಕ್ಕಮ್ಮ? ಓ, 2 ದಿವಸ ಅವ್ರ ಮನೆಗೆ ಇರೋದಕ್ಕ ಪಾಪ. ಹ್ಞೂ, ಅಲ್ಲ, ಒಂಟಿ ಹೆಂಗ್ಸಿರೋ ಮನೆಗೆ ಏನೋ ನಿನ್ನ ಕೆಲಸ? ಅದೇನೋ ಒಂಟಿ ಅಂತ ಅನ್ಸಿಲ್ಲಮ್ಮ, ನಾನು ಇದ್ನೇ ಅವಳು ಇದ್ನೆ. ಹ್ಞೂ, ಒಬ್ಬನೊಬ್ಬರು ನೋಡ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ಇದೋಗ್ಬಿಟ್ನೆ. ಒಟ್ನಾಗೆ ನಿಂಗೆ ಹೆಣ್ಣು ಕೊಟ್ನಲ್ಲ, ನನ್ನ ನಾನೇ ಏನಾರ ತಕೊಂಡು ಪಟ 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 ಅಂತ ಹೊಡ್ಕೊಬೇಕು. ಹ್ಞೂ, ನಿನಗೆ ಕೊಟ್ನಲ್ಲ ಹೆಣ್ಣು, ನಂದೇ ತಪ್ಪು. ವಾ, ಇವಾಗ ನಿನ್ನ ಮಗಳಿಗೆ ಏನಮ್ಮ ಅನ್ಯಾಯ ಮಾಡಿರೋದು ನಾನು? ನಿನ್ನ ಮಗಳು ಚೆನ್ನಾಗಿ ಅವಳಲ್ಲ. ಓ, ನೋಡ್ದಂಗೆ ನಮ್ಮ ಗುಂಡತ್ತ ಹೆಂಗೆ ಮಾತಾಡ್ತಾಳೆ? ಹಾಂ, ನೀನು ಬಾಯ್ತಾ ನಮ್ಮ ಅಂಬು ಜೊತೆ ಏನು ಹೇಳ್ತಾವಳೆ, ಮದ್ದಾಗ ಬಂದ್ಬಿಟ್ಲು ನಂದಲಿಕ್ಲಿ ಅಂತ. ಬಾ ಮಾ ಆಯ್ತು ಮಾ. ಲೈ, ಅವಳು ಏನು ಹೇಳ್ತಾಳೆ ಅವಳಿಗೆ ತಿಳಿದು, ಅವಳಿಗೆ ಅರ್ಥ ಆಗ್ತು. ಅದ್ಯಾಕೋ ಇದ್ದಕ್ಕಿದ್ದಂಗೆ ಅಳ್ತಾನೆ ಅವಳೆ. ಹೌದೇನಾ? ಹ್ಞೂ.
ಕೃಷ್ಣ, ಕೃಷ್ಣ, ನಾನು ಮಾಡ್ಬೇಕಂತ ಮಾಡಿಲ್ಲ ಕೃಷ್ಣ. ಅದೇನೋ ಆಗಿ ಅದೇನೋ ಆಗೋಯ್ತು ಕೃಷ್ಣ. ಯಮ್ಮನ ಬ್ಯಾಕ್ ಒಂದು ಪ್ಲಾಸ್ಟರ್ನ ಹಾಕತ್ತೆ ಗುಂಡತ್ತೆ. ಏನು ಆವಾಗಿಂದ ಗೊಳೋ ಅಂತ ಅವಳೆ ತಲೆನೋವು. ಇಲ್ಲ ಊರ್ ಕನೆ ಕರ್ಕೊಂಡೋಗಿ ಬಿಟ್ಬಿಡೋಗ್ಲಿ. ಇಲ್ಲಮ್ಮ, ನಾನು ಊರಿಗೆ ಹೋಗಲ್ಲ. ಅಯ್ಯೋ, ನಂಗೆ ದಿಗ್ಲಾತದೆ. ಪೊಲೀಸರು ನನ್ನ ಹಿಡ್ಕೊಂಡು ಹೋಗ್ಬಿಡ್ತಾರೇನೋ.
ಪೊಲೀಸರು ಹಿಡ್ಕೊಂಡು ಹೋಗೋಂಥ ಕೆಲಸ ಅದೇನು ಮಾಡಿದೆ ಅಂತ ಹೇಳು. ಹೇಳ್ದೇನೆ ಆವಾಗಿಂದ ನಾನು ಬೇಗಂತ ಮಾಡಿಲ್ಲ, ಬೇಗಂತ ಮಾಡಿಲ್ಲ, ಇದೇ ಪುರಾಣ ಆಗೋಯ್ತು ಈ ಅಮ್ಮಂದು. ಅದೇನಂತ ಹೇಳಮ್ಮ, ನಂಗೂ ಅರ್ಥ ಆಗ್ತದೆ.
ಕೃಷ್ಣ, ಅವನು ಬನ್ನ, ಅವನು ಅಲ್ಲಿ ನಿಂತ್ಕೊಂಡು, ನಾನು ಅವನ ಹಿಂದ್ಗಡೆ ನಿಂತ್ಕೊಂಡೆ. ಅಂಬು ಜೊತೆ ಬಾಯಿ ಮುಚ್ಕೊಂಡು ಇರ್ತೀಯ ಇಲ್ಲ ನೀನು? ಅಯ್ಯೋ, ಅವ್ರು ಕೆಲಸದವ್ರು, ಅವರು ಬರ್ತಾರೆ ಹೋಗ್ತಾರೆ. ಅದಕ್ಕೆ ಅವ್ನು ಬನ್ನ, ಅವ್ನು ನಿಂತ್ಕೊಂಡು ಅವ್ನು ಹೋದ್ನು ಅಂತೇಳಿ ನೋಡ್ಗುಂಡತ್ತೆ. ಅವ್ನು ನೋಡಿದಾಗಿಂದ ಗೊಳೋ ಅಂತ ಹೇಳ್ತಾವಳೆ, ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಏಯ್, ಎದ್ ನಡಿ ಒಳಕ, ನಡಿಯ ಒಳಕ. ಲೇ, ಇವಳು ಫಸ್ಟ್ ಆಸ್ಪತ್ರೆಗೆ ಕರ್ಕೊಂಡೋಗಲೇ. ಕರ್ಕೊಂಡೋಗಿನಿ ತಡಮ್ಮ, ನಿಮಾನ್ಸ್ಗೆ ಸೇರಿಸ್ಬಿಡ್ತೀನಿ. ಹ್ಞೂ, ನಿಮಾನ್ಸಾಗ ಸೇರ್ಸ್ಕೊಂತಾರೆ, ಅಲ್ಲೇ ಸೇರಿಸ್ಬಿಟ್ಟು ಬಂದ್ಬಿಡ್ತೀನಿ.
ಹಂಗ ಮಾಡಪ್ಪ ಕೃಷ್ಣಣ್ಣ, ನಿಂಕ ಪುಣ್ಯ ಬರ್ತದೆ. ಲೇ ಸರೋಜೆ, ನಾನು ಬೇಕಂತ ಮಾಡಿಲ್ಲಲೇ, ನನ್ನ ನಂಬೆಲೆ.
ನಡಿ ಒಳಕ, ನೋಡಿ ಒಳಕ, ಗೂಬಿಲ್ಗೆ ಹಾಕ್ಬಿಡ್ತೀನಿ ನೋಡ್ಕ.
ಅಕ್ಕ, ದೇವ್ರನಿಗೂ ನಾನು ಬೇಕಂತ ಮಾಡಿಲ್ಲಕ್ಕ.
ಯಾಕಕ್ಕ ನನ್ನ ನಿಷ್ಠುರ ಮಾಡ್ತೀಯ ನೀನು? ನಾನು ಬೇಕಂತ ಏನು ಮಾಡಿಲ್ಲಕ್ಕ.
ಹೌದರಿಗೆ ಏನೋ ಮನೆ ಒಂದು ಗಳಿಗೆ ನೆಮ್ಮದಿಯಾಗಿರೋಣ ಅಂತ ಬಂದ್ರೆ ಈ ಅಮ್ಮನೇನಮ್ಮ ಅದೇನೋ ಮಾಡಿಲ್ಲ ಮಾಡಿಲ್ಲ ಅಂತೇಳಿ ಹೇಳ್ದಕ್ ಹೋತಾಳೆ. ಇವು ಬಿಡುವ ಎರಡೂ. ಏ ಅದೇನೋ ಹೇಳಿದ್ ಕಲ್ದಿರಮ್ಮ.
ಏನ್ ಹೇಳ್ತಾಳೆ? ತಿಕ್ಕಲ್ ತಿಕ್ಕಲ್ಗೆ ಆಡ್ತಾವಳೆ ಅವಾಗಿಂದ.
ಏ ತಿಗಳ ಬಿಗಳ ಯಾವ್ದೋ ಅಂತ ಹೇಳಿ ಸುಮ್ಮನೆ. ಅಂಬುಜಿ ದೇವ್ರಣಗೂ ನಾನು ಒಯ್ದಾಕ್ಬಿಡ್ತೀನಿ. ನಡಿ ಒಳಕ್ಕ, ನಡಿಯ ಒಳಕ್ಕ, ಮುಡ್ಗು ಮುಡ್ಗೆ.
ಹಲೋ ಸರೋಜಮ್ಮ.
ಮವ.
ಏನೋ ಹೇಳ್ಬೇಕಾಗಿತ್ತಮ್ಮ, ಅದಕ್ಕೆ ಫೋನ್ ಮಾಡಿದ್ನಿ.
ಓ ನಮ್ಮ ಮವ, ಮವ.
ಲೇ ಕೃಷ್ಣ.
ಇಲ್ಲ ಇದೀನಿ, ಇಲ್ಲ ಇದೀನಿ.
ಆಹಾ ಲೇ, ಸರಿಯಾಗಿದ್ದೀರಾ? ಅವನು ಕರ್ಕೊಂಡಾಗ ಅಲ್ಲೇ ಇಟ್ಕೊಂಡಿದ್ದೀರಲ್ಲ, ಇಲ್ಲಿ ತೋಟದಾಗ ಯಾರು ಕೆಲಸ ಮಾಡಿದ್ವಾ? ಹಾಂ.
ಕರ್ಕೊಂಬತ್ತೀನಿ, ಕರ್ಕೊಂಬತ್ತೀನಿ ಮವ. ಹೇಳಿ ಮವ.
ಏನೂ ಇಲ್ಲಮ್ಮ, ಅಲ್ಲೇ ಬೆಂಗಳೂರಾಗ ಆಸ್ಪತ್ರೆ ಇಟ್ಕೊಂಡವನಂತೆ ಹುಡುಗನು, ಹರ್ಷ ಅಂತ. ಚೆನ್ನಾಗವನ ಹುಡುಗನು, ಮನೆಗೂ ಬಂದಿದ್ನು. ಅವ್ರ ಅಪ್ಪನೂ ಅವ್ರ ಅಮ್ಮನೇನೋ ಇವತ್ತು ಕರ್ಕೊಂಬತ್ತಂತೆ ಹೆಣ್ಣು ನೋಡೋ ಶಾಸ್ತ್ರಕ್ಕ. ಅದಕ್ಕೆ ಒಪ್ಪಿಗೆ ಆದರೆ ಒಂದ್ಸರಿ ನಾವು ಹೋಗ್ಬಿಟ್ಟು ಬರೋಣೇನಮ್ಮ ಅವ್ರ ಮನೆಗ. ಹುಡುಗನ್ ಚೆನ್ನಾಗಿ ಅವ್ನು ಲಕ್ಷಣವಾಗಿ ಅವನೇ, ಚಿಕ್ಕ ವಯಸ್ಸು, ಇಬ್ಬರಿಗೂ ಈಡು ಜೋಡು ಚೆನ್ನಾಗಿರ್ತದೆ. ಡಾಕ್ಟ್ರು ಬೇರೆ, ಸ್ವಂತ ಆಸ್ಪತ್ರೆ ಇಟ್ಕೊಂಡವನೆ. ನೋಡಮ್ಮ, ಇದಕ್ಕಿನ್ನ ಗಂಡು ಬೇಕೇನೋ?
ಹೌದಾ ಮವ? ಡಾಕ್ಟ್ರ ಮವ?
ಹ್ಞೂನಮ್ಮ, ಡಾಕ್ಟ್ರು. ಕಾರುಣ್ಯನ ನೋಡಕ್ಕ ಬಂದವನೇ. ಕಾರುಣ್ಯ ಇಷ್ಟ ಆಗಿಲ್ಲಂತೆ, ಚೈತನ್ಯ ಇಷ್ಟ ಆದ್ಲಂತೆ, ಒಂದೇ ಕಾಲಾಗಿ ನಿಂತವನೆ. ನಾನು ಹೇಳ್ದೆ, ಬೇಡಪ್ಪ, ಇನ್ನೊಂದು ದಿವಸ ಯಾವಾಗನ ಕರ್ಕೊಂಬರಿಯಾ, ಇವಾಗ ಅರ್ಜೆಂಟ್ ಏನಿಲ್ಲ ಅಂತ. ಇಲ್ಲ ತಾತ, ನಾನು ಇವಾಗೇ ಕರ್ಕೊಂಬರ್ತೀನಿ ನಮ್ಮ ಅಪ್ಪನೂ ನಮ್ಮಮ್ಮನ ಅಂತ ಹೋದ್ನು. ಅವರು ಮನೆ ನೋಡಕ್ಕ ಬರ್ತಾರೆ, ನೋಡ್ಕೊಂಡು ಹೋಗ್ಲಿ. ನೋಡ್ಕೊಂಡು ಹೋಗಿದ ತಕ್ಷಣ ಏನೂ ಆಗಲ್ಲ. ಆಮೇಲಕ್ಕ ನಾವೆಲ್ಲ ಒಂದು ದಿವಸ ಹೋಗಿ ಮನೆ ನೋಡ್ಕೊಂಡು ಬರೋಣ.
ಅವ್ರು ಒಂದ್ಸರಿ ಬಂದು ಹೋಗ್ಬಿಡ್ಲಿ ಮವ, ಆಮೇಲೆ ನಾವು ಹೋಗೋಣ.
ಅದೇ ಅಮ್ಮ ನಾನು ಹೇಳ್ತಾ ಇರೋದು, ಆ ಹುಡುಗನ ಇವತ್ತು ಕರ್ಕೊಂಬರ್ತಾನಂತೆ, ಒಂದ್ಸರಿ ಅವ್ರು ಬಂದ್ಬಿಡ್ಲಿ, ಇನ್ನೊಂದ್ಸರಿ ನಾವು ಹೋಗಿ ಮನೆ ನೋಡ್ಕೊಂಬರೋಣ.
ಹ್ಞೂ ಸರಿ ಮವ, ಆಗ್ಬೋದು ಮವ, ನಿಮ್ಗೆ ಒಪ್ಪಿಗೆ ಆದರೆ ಸರಿ.
ಇಲ್ಲ ಇಲ್ಲ, ನಿಂಗೂ ಒಪ್ಪಿಗೆ ಆಗ್ತಾನೆ. ಹುಡುಗನ್ ಚೆನ್ನಾಗವನೆ, ಚೂಟಿ ಆಗವನೆ, ಡಾಕ್ಟ್ರು ಓದಿರೋದೆಲ್ಲ ಪಾರಿನಾಗಂತೆ, ಚೆನ್ನಾಗವನೆ ಹುಡುಗನು, ಕೊಡ್ಬೋದು.
ಹ್ಞೂ ಸರಿ ಮವ, ಆಯ್ತು ಮವ, ಬರಲಿ ಬಿಟ್ರೆ ಆಮೇಲೆ ಒಂದು ದಿವಸ ಹೇಳ್ರಿ, ನಾನು ಹಿಂಗೆ ಬರ್ತೀನಿ, ನೀವು ಹಂಗೆ ಬರೀರಿ.
ಹ್ಞೂ ಸರಮ್ಮ, ಅಂಬುಜಿ ಹುಷಾರಮ್ಮ.
ಹ್ಞೂ ಅವಳೇ ಮವ.
ಹ್ಞೂ ಸರಮ್ಮ, ಆಯಿತು.
ಹ್ಞೂ ಸರಿ ಮವ. ಏನಂತಮ್ಮ? ಅದೇ ಹುಡುಗನು ಡಾಕ್ಟ್ರಂತೆ ಚೈತನ್ಯಕ ನೋಡಿರೋ ಹುಡುಗನು, ಅದಕ್ಕೆ ಅವರು ಒಂದು ದಿವಸ ಬರ್ತಾರೆ, ಆಮೇಲೆ ನಾವೆಲ್ಲ ಒಂದು ದಿವಸ ಹೋಗಿ ಮನೆ ನೋಡ್ಕೊಂಬರೋಣ ಅಂತ ಹೇಳ್ತಾವ್ ಮಾನು.
ಹುಡುಗನ್ ಡಾಕ್ಟ್ರ್ ಅಂತೇನೆ?
ಹ್ಞೂ ಅತ್ತೆ, ಡಾಕ್ಟ್ರಂತೆ.
ಹೌದಾ? ಒಂದು ದಿವಸ ಅವ್ರು ಬಂದ್ಬಿಡ್ಲ, ಆಮೇಲೆ ಎಲ್ಲ ಹೋದ್ರೆ ಆಯಿತು.
ಹುಡುಗನೇನೋ ಇವತ್ತು ಕರ್ಕೊಂಬರ್ತೀನಿ ಅಂತ ಅವ್ರ ಅಪ್ಪನ ಅವರಮ್ಮನ ಬಂದು ಹೋಗ್ಲಿ, ಆಮೇಲೆ ಹೋಗೋಣ ನಾವು.
ಹ್ಞೂ ಸರಿ.
ಅಪ್ಪ, ಅಪ್ಪ.
ಹರ್ಷ, ಯಾಕಪ್ಪ ಫೋನ್ ಎತ್ತಿಲ್ಲ, ಏನೂ ಇಲ್ಲ, ಎಲ್ಲೋಗಿದ್ದೆ ರಾತ್ರಿ ಎಲ್ಲನೂ?
ಹುಡುಗಿಯವ್ರ ಮನೆಗೆ ಹೋಗಿದ್ದೆ, ಚೈತನ್ಯ ಅವ್ರ ಮನೆಗೆ.
ಅಯ್ಯೋ ಹುಚ್ಚು ನನ್ನ ಮಗನೇ, ಇನ್ನ ಮಾತಿಲ್ಲ ಕತೆ ಇಲ್ಲ, ನೀನು ಹಂಗೋಗಿ ಕೂತ್ಕೊಂಡ್ಬಿಟ್ರೆ ಅವ್ರು ಬೈಕಣಲ್ಲೇನಾ?
ಏ ಎಂಥದ್ದು ಇಲ್ಲಪ್ಪ. ಅಪ್ಪ ಬೇಗ ಬೇಗ ರೆಡಿ ಆಗ್ಬಿಟ್ರಪ್ಪ. ನಾನಂತೂ ಅವ್ರ ಮನೆಗೆ ನಿಮ್ಮನ್ನು ಕರ್ಕೊಂಡು ಹೋಗೋವರೆಗೂ ನಂಗೆ ನೆಮ್ಮದಿನೇ ಇಲ್ಲ.
ಯಾರ ಮನೆಗ?
ಹುಡುಗಿಯವ್ರ ಮನೆಗಪ್ಪ, ಹುಡುಗಿ ನೋಡಕ್ಕೆ.
ಓ ಹೌದಾ?
ಹ್ಞೂ. ಏ ಎಲ್ಲ ಹೋಗಿದ್ದೆ? ಏ ಎಲ್ಲ ಹೋಗಿಲ್ಲ ಬಮ್ಮ.
ಹುಡುಗಿಯವ್ರ ಮನೆಗೆ ಹೋಗೋಣ, ಬಿರಿ ಬಿರ್ನ ರೆಡಿ ಆಗ್ರಿ ಅಂತವನೇ.
ಹೌದೇನಪ್ಪ?
ಊನಮ್ಮ, ಇವತ್ತು ನಾವೇನಾದ್ರೂ ಹೋಗಿ ಮನೆ ನೋಡ್ಕೊ ಬಂದ್ಬಿಟ್ರೆ ಅವರೆಲ್ಲ ಇನ್ನೊಂದು ದಿವಸ ಬರಕ್ ಸರೋತೈತೆ. ಬೇಗ ರೆಡಿಯಾಗ್ರಿ, ಹೋಗೋಣ.
ಮೂರೇ ಜನನೇ?
ಹ್ಞೂ ಸಾಕಪ್ಪ.
ಒಳ್ಳೆ ಕಾರ್ಯಕ್ಕೆ ಹೋಗೋವಾಗ ಮೂರು ಜನ ಹೋಗ್ಬಾರ್ದಪ್ಪ.
ಮತ್ತೆ ಇವಾಗ ಏನ್ ಮಾಡೋದು? ಯಾಕೆ ನಾನು ಒಬ್ಳಿದ್ದೀನಿ ಅನ್ನೋದು ಮರ್ತೋಗ್ಬಿಟ್ಟಿದ್ರೇನು ಎಲ್ಲರೂ? ಅಯ್ಯೋ ಮರ್ತೋಗಿಲ್ಲಮ್ಮ ತಾಯಿ, ನಿನ್ನೇನು ಮರ್ತೋದ್ರೆ ಆತೈತಾ? ಓ, ಹುಡುಗಿಯವ್ರ ಮನೆಗೆ ಎಲ್ಲಿ ಮಲ್ಕೊಂಡಿದ್ದಪ್ಪ? ಯಾವ್ದಾರೊಂದು ಚಾಪೆ ಕೊಟ್ಟಿದ್ರಾ? ಚಾಪೆ ಮೇಲೆ ಮಲ್ಕೊಂಡಿದ್ದಾ? ಹಾಂ, ಏನಾದ್ರು ತಿನ್ನಕ್ ತಿನ್ನಕ್ ಕೊಟ್ರ ಇಲ್ಲ? ಅವ್ರಿಗೆ ಗತಿ ಇರಲ್ಲ, ನಿಂಗೇನು ಕೊಡ್ತಾರೆ ಬಿಡು. ಶಟಾಪಕ್ಕ. ಹ್ಞೂ, ಏನು ಮಾತಂತ ಮಾತಾಡ್ತಾ ಇದೀಯ ನೀನು? ಓಹ್, ಅಲ್ಲಿ ಬಂದು ನೋಡು ಗೊತ್ತಾದೈತೆ ಏನಂತ. ನಿನ್ ತಲೆ ಏನಂತ ಗೊತ್ತಾಗುತ್ತೆ? ಅಲ್ಲೇನಾದ್ರೂ ಇದ್ರೆ ತಾನೇ ಗತಿ. ಅಪ್ಪ ನೀವು ರೆಡಿ ಆಗ್ರಿ, ಬೇಗ ಹೋಗೋಣ. ನಾವು ಮೂರೇ ಜನ ಹೋಗೋಣಪ್ಪ.
ಶುಭ ಕಾರ್ಯಕ್ಕೆ ಹೋಗುವಾಗ ಮೂರು ಜನ ಹೋಗ್ಬಾರ್ದಪ್ಪ.
ಸರಿ, ಇನ್ನೇನು ಮಾಡೋದು? ಯಾರನ್ನ ಕರ್ಕೊಂಡು ಹೋಗೋದು? ಇವಳೇ ಸಂಗೀತನ, ಇನ್ನೇನು ಮಾಡೋದು? ಅದೇನಮ್ಮ ಹಂಗೆ ಮಾತಾಡ್ತಾ ಇದೆಯಾ, ಇನ್ನೇನು ಮಾಡೋದು ಅಂತ? ಹಾಂ, ಅಲ್ಲೋ ಇನ್ನೊಂದು ದಿವಸ ಹೋದ್ರೆ ಆಗಲ್ಲ ಏನು ಇಷ್ಟು ಅರ್ಜೆಂಟಾ? ಬೆಳಗ್ಗೆ ತಾನೇ ಅವ್ರ ಮನೆಯಿಂದ ಬಂದಿದ್ದೀನಿ ಅಂತ ಹೇಳ್ತಾ ಇದೆಯಾ, ತಿರ್ಗಾ ಇವಾಗ ಕರ್ಕೊಂಡು ಹೋಗ್ಬೇಕಾ? ಅಕ್ಕ ಸುಮ್ಮನೆ ಇರಬೇಕು ನೀನು, ಏನು ಮಾತಾಡ್ಬೇಕಾಗಿಲ್ಲ ನೀನು. ಏನು ದೇವಲೋಕದಿಂದ ಇಳಿದು ಬಂದವಳೆ ಅಪ್ಸರೆ, ಬಾಯಿ ಮುಚ್ಕೊಂಡಿರ್ಬೇಕು ನೀನು, ಮಾತಾಡ್ಬಾರ್ದು. ಅಪ್ಪ ಅಮ್ಮ ರೆಡಿ ಆಗ್ರಿ, ಹೋಗೋಣ. ಸುಮ್ಮನೆ ಮಾತು ಖರ್ಚು ಮಾಡ್ತಾಳೆ. ಅಪ್ಪ ನೋಡ್ತೇನಪ್ಪ, ನನಗೇನು ಯಾವಕ್ಕೂ ಇಲ್ಲೇನಪ್ಪ ಮಾತಾಡಕ್ಕೂ? ನಾನು ಮಾತಾಡಿದ್ರೆ ಸಾಕು ಎಗರಾಡ್ತಾನೆ ಇವನು. ಹಾಂ, ಅಕ್ಕ ಅನ್ನೋದು ಒಂದು ಸ್ವಲ್ಪ ಗೌರವ ಇಲ್ಲ.
ನೋಡಮ್ಮ, ಅವ್ನಿಗೆ ಇಷ್ಟ ಆಗೋ ಮಾತು ಮಾತಾಡು. ಅವನು ಸ್ವಲ್ಪ ಹೊತ್ತು ನಿಂತ್ಕೊಂಡು ಕೇಳ್ತಾನೆ. ಅವ್ನಿಗೆ ಇಷ್ಟ ಇಲ್ದಿರೋ ಮಾತು ಯಾಕೆ ಮಾತಾಡ್ತೀಯಾ? ಏ, ನಿಂಗೇನು ಅರ್ಥನೇ ಆಗಲ್ಲೇನಮ್ಮ? ಏ ನಡಿ, ರೆಡಿಯಾಗಿ ನಡಿ, ಹೋಗೋಣ.
ಮುಂದುವರಿಯುವುದು.